ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಮೂವತ್ತು. ಅವನಿರುವಾಗ ಇವರಿಗೇಕೆ ಚಿಂತೆ? ಶೃಂಗೇರಿಗೂ ಗುರುನಾಥರಿಗೂ ಅದೇನೋ ಜನುಮ ಜನುಮದ ನಂಟು. ಈ ನಂಟನ್ನು ಬಂದ ಗುರುಬಾಂಧವರಿಗೂ ಅಂಟಿಸಿ ಜನುಮ ಜನುಮದ ಪಾಪ ತೊಳೆವ ಗುರುನಾಥರ ರೀತಿ ಯೋಚನೆಗೆ ನಿಲುಕದ್ದು. ಜೊತೆಗೆ ಏನಿದ್ದರೂ ಗುರುಮಠಗಳಿಗೆ ಅರ್ಪಿಸಿ ತಾವು ಪಡೆದಂತೆ ಸಂಭ್ರಮಿಸುವುದು ಗುರುನಾಥರ ಒಂದು ವೈಶಿಷ್ಟ್ಯ. ಅಂದು ಬೆಳಿಗ್ಗೆ ಮುಂಚೆಯೇ ತಮ್ಮ ಶಿಷ್ಯರನ್ನು ಕರೆದ ಗುರುನಾಥರು, ನೋಡಯ್ಯ, ಶಾರದಾಂಬೆಗೆ ಪಂಚಾಮೃತ ಅಭಿಷೇಕಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಸಿದ್ಧಪಡಿಸಿಕೊಂಡು ಸಕಾಲಕ್ಕೆ ತಲುಪಿಸಿ ಬನ್ನಿ, ಸಮಯ ನಿಮ್ಮನ್ನು ಕಾಯಲ್ಲ ಎಂದು ಅವಸರಿಸಿದರಂತೆ. ಗುರುನಾಥರ ಶಿಷ್ಯರಿಗೆ ಗುರುವಾಕ್ಯವೆಂದರೆ ಮಹದಾಜ್ಞೆ. ಬಹಳ ತರಾತುರಿಯಲ್ಲಿ ಎಲ್ಲ ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಕಾರಿನಲ್ಲಿ ಆಗಲೇ ಶಿಷ್ಯರು ಧಾವಿಸಿದರು ಶೃಂಗೇರಿಯೆಡೆಗೆ. ಎಂದಿನಂತೆ ಗುರುನಾಥರು ಮತ್ತೊಂದು ಶಿಷ್ಯವೃಂದದ ಜೊತೆಗೆ ಕುಳಿತು ಅವರ ಕಷ್ಟ ಸುಖಗಳನ್ನು ವಿಚಾರಿಸುತ್ತಿದ್ದ ಅವರು ಒಂದಷ್ಟು ಸಮಯದ ನಂತರ ಗಾಬರಿಯಾಗಿ, ಏನಯ್ಯ ಇದು, ಇವರಿಗೆ ಗೊತ್ತೇ ಆಗಿಲ್ಲವಲ್ಲ ಎಂದರಂತೆ. ಅಕ್ಕಪಕ್ಕದವರೆಲ್ಲ ಏನೆಂದು ವಿಚಾರಿಸಿದಾಗ ತಿಳಿದ ವಿಚಾರವೆಂದರೆ, ಶೃಂಗೇರಿಗೆ ಸಕಾಲಕ್ಕೆ ಹೋಗಿ ವಸ್ತುಗಳನ್ನು ತಲುಪಿಸುವ ಭರಾಟೆಯಲ್ಲಿ ಆ ಕಾರು ನಡೆಸುತ್ತಿರುವವರಿಗೆ ಕಾರಿನ ಗಾಲಿ ಪಂಚರ್ ಆಗಿರುವುದೇ ಅರಿವಿಗೆ ಬಂದಿಲ್ಲ. ನೋಡಿ ಎಂಥ ಕೆಲಸವಾಗಿ ಬಿಟ್ಟಿತು ಎಂದರು ಗುರುನಾಥರು. ಸುತ್ತಮುತ್ತಲವರು ಫೋನ್ ಮಾಡಿಬಿಡೋಣ, ಆಕ್ಸಿಡೆಂಟ್ ಆಗಿಬಿಟ್ಟರೆ ಎಂದು ಗಾಬರಿಯಾಗಿ ಸಲಹೆ ನೀಡಿದರು. ಆದರೆ ಸ್ವಸ್ಥ ಚಿತ್ತದಿಂದ ಗುರುನಾಥರು ಕ್ಷಣಕಾಲ ಸುಮ್ಮನಾದರು. ಸ್ವಲ್ಪ ಹೊತ್ತಿಗೆ ಶೃಂಗೇರಿ ತಲುಪಿದ ಭಕ್ತರಿಂದ ಫೋನ್ ಬಂದಿತು. ಸಮಯಕ್ಕೆ ಸರಿಯಾಗಿ ಎಲ್ಲ ತಲುಪಿಸಿದ್ದೇವೆ ಗುರುಗಳೇ, ಆದರೆ ನಮ್ಮ ಕಾರಿನ ಟೈರ್ ಪಂಚರ್ ಆಗಿಬಿಟ್ಟಿದೆ, ಗೊತ್ತೇ ಆಗಲಿಲ್ಲ. ಅದು ಹೇಗೆ ಇಲ್ಲಿ ತನಕ ಬಂದೆವೋ, ಈಗ ಟೈರ್ ಪಂಚರ್ ಹಾಕಿಸಿಕೊಂಡು ಬರುತ್ತೇವೆ ಎಂದರು. ಅಂದು ಅದೇನು ಟ್ಯೂಬ್ಲೆಸ್ ಟೈರ್ನ ಕಾಲವಲ್ಲ ಅದು. ಗುರುನಾಥರ ಪಕ್ಕದಲ್ಲಿದ್ದವರಿಗೆಲ್ಲ ಸದ್ಯ ಸುಖವಾಗಿ ತಲುಪಿದರಲ್ಲ ಎಂಬ ನೆಮ್ಮದಿ. ಆದರೆ ಅವರು ಹೇಗೆ ತಲುಪಿದರು? ಗಾಳಿಯಿಲ್ಲದ ಟೈರು ಕಾರನ್ನು ಹೇಗೆ ಅವಘಡವಿಲ್ಲದೆ ಮುಟ್ಟಿಸಿತು ಎಂಬ ಅನುಮಾನ ಮನದಲ್ಲಿ ಕಾಡುತ್ತಲೇ ಇತ್ತು. ಗುರುನಾಥರಿಗೆ ಅರಿಯದುದು ಯಾವುದು, ಅಸಾಧ್ಯವಾದುದು ಏನಿದೆ? ಗುರುನಾಥರು ಭಕ್ತರ ಮನದ ಸಂಶಯಕ್ಕೆ ಉತ್ತರವೆಂಬಂತೆ ಎಲ್ಲರೆದುರಿಗೆ ತಮ್ಮ ಕೈಯನ್ನು ಬಿಚ್ಚಿ ತೋರಿಸಿದರು. ಗುರುನಾಥರ ಕೈನಿಂದ ಸಣ್ಣ ಕಲ್ಲು ಮುಳ್ಳುಗಳು ಉದುರಿದವು. ಅಂಗೈಯೆಲ್ಲ ತರಚಿ ಗಾಯವಾಗಿತ್ತು. ಗುರುನಾಥರು ಬಾಯಿ ಬಿಟ್ಟು ಹೇಳಬೇಕಿರಲಿಲ್ಲ. ತಮ್ಮ ಕೈ ಮೇಲೆ ಕಾರನ್ನು ಓಡಿಸಿ ತಮ್ಮ ಬಲದಿಂದ ಇಲ್ಲಿ ಕುಳಿತೆ ಭಕ್ತರನ್ನೆಲ್ಲ ರಕ್ಷಿಸಿದ್ದರು. ಗುರುನಾಥರಿಗೆ ಇಂತಹ ಪ್ರಸಂಗಗಳು ಸರ್ವೇ ಸಾಮಾನ್ಯ. ಇದು ತಮ್ಮ ಆತ್ಮಬಲದಿಂದಾಗಿದೆ ಎಂದು ಎಂದೂ ತಿಳಿಸದೆ ತಮಗೂ ಇದಕ್ಕೂ ಏನು ಸಂಬಂಧವೇ ಇಲ್ಲ ಎನ್ನುವಂತೆ ಸರಳವಾಗಿ ಇದ್ದು ಬಿಡುತ್ತಿದ್ದರು. ಅಂತಹ ಪುಣ್ಯಾತ್ಮರು ನಮ್ಮ ಅವಧೂತರು. ಅಸಾಧಾರಣ ಶಕ್ತಿ ಆ ಪರಮಾತ್ಮನಿಂದ ಗುರುನಾಥರಿಗೆ ಒದಗಿದ್ದರೂ ಅದು ಭಕ್ತರ ರಕ್ಷಣೆಗೆ ಮಾತ್ರ ಬಳಕೆಯಾಗುತ್ತಿತ್ತು. ಪುಣ್ಯಾತ್ಮರಾದವರಿಗೆ ಜಗತ್ತಿನ ಎಲ್ಲ ಜೀವಜಂತುಗಳ ಆಗುಹೋಗುಗಳು ದೇಶ ಕಾಲ ದೂರಗಳನ್ನು ಮೀರಿ ಅರಿವಾಗುತ್ತದೆ. ಅದರ ಮೇಲಿವರ ಪ್ರಭುತ್ವವೂ ಇರುತ್ತದೆ ಎಂಬ ಸಚಿದಾನಂದೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಮಾತಿನಲ್ಲಿ ಸ್ಮರಿಸಬಹುದಾಗಿದೆ. ಗುರುಚರಿತ್ರೆಗೆ ಕೊನೆ ಮೊದಲೆಲ್ಲಿದೆ? ಪ್ರಿಯ ಓದುಗ ಬಾಂಧವರೇ, ನಾಳೆ ಮತ್ತೆ ಇನ್ನೊಂದಿಷ್ಟು ಹಂಚಿಕೊಳ್ಳೋಣವೇ? ಬರುವಿರಲ್ಲ, ಸತ್ಸಂಗದ ಜೊತೆಗಿರುವಿರಲ್ಲ? ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.